ನನ್ನ ಹೆಸರು ಸುಮಂತ್ ನಾಯ್ಕ. ವಿಷಯ ರಾಜ್ಯದೊಂದಿಗೆ ಸಂಬಂಧ ಮತ್ತು ವ್ಯತ್ಯಾಸಗಳು. ರಾಜ್ಯ ಮತ್ತು ಸಮಾಜ. ರಾಜ್ಯ ಮತ್ತು ಸಮಾಜ ಎನ್ನುವ ಪರಿಕಲ್ಪನೆಗಳು ತಮ್ಮದೇ ಆದ ಅರ್ಥವನ್ನು ಹೊಂದಿದ್ದು, ಅವುಗಳನ್ನು ಸಮಾಜ ಅರ್ಥದಲ್ಲಿ ಬಳಸುವುದು ತಪ್ಪು ಎನ್ನಲಾಗಿದೆ. ಮ್ಯಾಕ್ಸ್ ವೇಬರ್ ಪ್ರಕಾರ ಸಮಾಜವು ಸಾಮಾಜಿಕ ಸಂಬಂಧಗಳ ಬಲೆ. ಇದು ಮಾನವನ ಸಾಮಾಜಿಕ ಸಂಬಂಧಗಳನ್ನು ತಿಳಿಸುತ್ತದೆ. ಸಮಾಜ ಸಮಾಜವು ವ್ಯಕ್ತಿ, ಕುಟುಂಬಗಳು, ಸಂಘಟಿತ ಹಾಗೂ ಅಸಂಘಟಿತ ಅಸಂಘಟಿತ ಸಂಘ ಸಂಸ್ಥೆಗಳನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ಎಲ್ಲ ವರ್ಗದ ಜನ, ಗುಂಪು, ವರ್ಗ, ಸಂಸ್ಥೆಗಳು ಬರುತ್ತದೆ. ಮಾನವ ತನ್ನ ಬಯಕೆಗಳ ಈಡೇರಿಕೆಗಾಗಿ ಈ ಸಂಸ್ಥೆಗಳನ್ನು ರಚಿಸಿಕೊಂಡಿದ್ದು, ಇವು ಇವು ಸಮಾಜದ ಅವಿಭಾಜ್ಯ ಅಂಗವಾಗಿದ್ದು, ಇದಕ್ಕಾಗಿಯೇ ಮ್ಯಾಕ್ಸ್ ವೇಬರ್ ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಸಮೂಹ ಎಂದು ಕರೆಯು ಕರೆಯುತ್ತಿದ್ದಾರೆ. ಆದರೆ ಇಂತಹ ಸಮಾಜದಲ್ಲಿ ಮಾನವ ರಚಿಸಿಕೊಂಡಿರುವ ಹಲವಾರು ಸಂಘ ಸಂಸ್ಥೆ ಸಂಘಗಳನ್ನು ರಾಜ್ಯವು ಕೂಡ ಒಂದು ಪ್ರಮುಖ ಅಂಗವಾಗಿದೆ. ಸಮಾಜ ಸಮಾಜ ಒಂದನೇ ಪಾಯಿಂಟ್, ಸಮಾಜವು ರಾಜ್ಯಕ್ಕಿಂತ ಪೂರ್ವವಾದದ್ದು. ರಾಜ್ಯ ರಾಜ್ಯವು ಸಮಾಜದ ನಂತರ ಅಸ್ತಿತ್ವಕ್ಕೆ ಬಂದಿದೆ. ಎರಡನೇ ಪಾಯಿಂಟ್, ಸಮಾಜವು ರಾಜ್ಯಕ್ಕಿಂತ ವಿಶಾಲವಾದದ್ದು. ರಾಜ್ಯ ರಾಜ್ಯ ಸಮ ಸಮಾಜದ ಒಂದು ಅಂಗವಾಗಿದೆ. ಮೂರನೇ ಪಾಯಿಂಟ್, ಸಮಾಜಕ್ಕೆ ನಿರ್ದಿಷ್ಟ ಭೂ ಸಮಾಜಕ್ಕೆ ನಿರ್ದಿಷ್ಟ ಭೂ ಪ್ರದೇಶ ಅನಿವಾರ್ಯವಾಗಿಲ್ಲ. ರಾಜ್ಯಕ್ಕೆ ನಿರ್ದಿಷ್ಟ ಭೂ ಪ್ರದೇಶ ಅಗತ್ಯವಿದೆ. ಸಮಾಜ ಪರಮಾಧಿಕಾರ ಹೊಂದಿಲ್ಲ. ಸಮಾಜ ರಾಜ್ಯ ಪರಮಾಧಿಕಾರ ಹೊಂದಿದ್ದು ಸರ್ವಶ್ರೇಷ್ಠ ಸಂಸ್ಥೆಯಾಗಿದೆ. ಸಮಾಜ ಸಂಘಟಿತ ಮತ್ತು ಅಸಂಘಟಿತ ಸಂಸ್ಥೆಗಳನ್ನು ಒಳಗೊಂಡಿರುತ್ತದೆ. ರಾಜ್ಯ ಸಂಘಟಿತ ಸಂಸ್ಥೆಯಾಗಿದೆ. ಸಮಾಜಕ್ಕೆ ಸರ್ಕಾರದ ಅಗತ್ಯವಿಲ್ಲ. ಸರ್ಕಾರವು ರಾಜ್ಯದ ಒಂದು ಪ್ರಮುಖ ಅಂಗವಾಗಿದೆ. ಸಮಾಜಕ್ಕೆ ತನ್ನ ಜನತೆಯ ಮೇಲೆ ಶಾಸನಬದ್ಧ ಅಧಿಕಾರವಿಲ್ಲ. ರಾಜ್ಯ ಶಾಸನಬದ್ಧ ಅಧಿಕಾರವನ್ನು ಹೊಂದಿದೆ. ಸಮಾಜಕ್ಕೆ ತೆರಿಗೆ ಅಥವಾ ಶುಲ್ಕ ವಿಧಿಸುವ ಅಧಿಕಾರವಿಲ್ಲ. ರಾಜ್ಯ ಸಕಲ ಅಧಿಕಾರವನ್ನು ಹೊಂದಿದೆ.
ರಾಜ್ಯ ಮತ್ತು ಸಂಸ್ಥೆಗಳು. ಪುರಾತನ ವ್ಯವಸ್ಥೆಯಲ್ಲಿಯೇ ನಾವು ಸಂಘಟನೆ ಸಂಘಗಳನ್ನು ಅಸ್ತಿತ್ವಕ್ಕೆ ಕಾಣುತ್ತೇವೆ. ಆಗ ಪ್ರಜೆಗಳ ಆಸೆ ಆಕಾಂಕ್ಷೆಗಳು ಸೀಮಿತವಾಗಿದ್ದ ಕಾರಣ ಸಮಾಜವು ಕೂಡ ಸಂಕೀರ್ಣತೆಯಿಂದ ಕೂಡಿದ್ದು. ಹೀಗಾಗಿ ಸಂಘಗಳನ್ನು ವಿಸ್ತರಣೆ ಬೆಳೆಯಲು ಸಾಧ್ಯವಾಗಿಲ್ಲ. ಆದರೆ ಆಧುನಿಕ ವ್ಯವಸ್ಥೆಯಲ್ಲಿ ಪ್ರಜೆಗಳ ಹಿತಾಸಕ್ತಿಗಳನ್ನು ವಿಭಿನ್ನವಾಗಿರುವುದರಿಂದ ವಿಭಿನ್ನವಾಗಿರುವುದರಿಂದ ಮತ್ತು ಅವರ ಬಯಕೆಗಳು, ಆಸೆ ಆಕಾಂಕ್ಷೆಗಳು ಹೆಚ್ಚಿನ ಪ್ರಮಾಣದಲ್ಲಿರುವುದರಿಂದ ಸಂಘಗಳ ಸಂಘ ಸಂಸ್ಥೆಗಳು ಬೃಹದಾಕಾರವಾಗಿದೆ ಬೆಳೆಯುತ್ತದೆ ಬೃಹದಾಕಾರವಾಗಿ ಬೆಳೆಯುತ್ತವೆ. ಹೀಗೆ ಮಾನವ ತನ್ನ ವಿಭಿನ್ನ ಧ್ಯೇಯೋದ್ದೇಶವನ್ನು ಈಡೇರಿಸಿಕೊಳ್ಳಲು ಈಡೇರಿಸಿಕೊಳ್ಳಲು ಸುಲಭವಾಗಿ ಹಲವಾರು ಸಂಘ ಸಂಸ್ಥೆಗಳನ್ನು ರಚಿಸಿಕೊಂಡಿದ್ದಾನೆ. ಅಂತಹ ಸಂಘಗಳಲ್ಲಿ ರಾಜ್ಯ ಒಂದು ವಿಶೇಷ ಸಂಘವಾಗಿದೆ. ರಾಜ್ಯಶಾಸ್ತ್ರವು ಸಂಘ ಸಂಸ್ಥೆಗಳಲ್ಲಿ ಬಗ್ಗೆ ಸಂಘ ಸಂಸ್ಥೆಗಳ ಬಗ್ಗೆ ಮೈಕ್ವೇವರ್ ಈ ರೀತಿ ಅಭಿಪ್ರಾಯ ಪಟ್ಟಿದ್ದಾರೆ. ಪ್ರಜೆಗಳು ಪ್ರಜೆಗಳು ತಮ್ಮ ನಿರ್ದಿಷ್ಟ ಹಿತಾಸಕ್ತಿಯನ್ನು ಸಾಧನೆಗಾಗಿ ರಚಿಸಿಕೊಂಡಿರುವುದು ಸಂಘ ಸಂಘಟನೆಯನ್ನೇ ಸಂಘ ಸಂಸ್ಥೆಗಳು ಎಂದು ಕರೆಯುತ್ತೇವೆ. ಉದಾಹರಣೆ ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ವ್ಯಾಪಾರ ಸಂಘಗಳು, ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸಾಂಸ್ಕೃತಿಕ ಮತ್ತು ಭಾಷಾ ಸಂಘಗಳು ಇತ್ಯಾದಿ. ಸಮಾಜದಲ್ಲಿ ಕಾಣಬಹುದಾದ ಎಲ್ಲ ಸಂಘಗಳಲ್ಲಿ ರಾಜ್ಯ ಅತ್ಯಂತ ಮಹತ್ವಪೂರ್ಣವಾದ ರಾಜಕೀಯ ಸಂಘಟನೆಯಾಗಿದೆ. ಜನತೆಯ ಸರ್ವತೋಮುಖ ಕಲ್ಯಾಣ ಅದರ ಅದರ ಮುಖ್ಯ ಉದ್ದೇಶವಾಗಿದೆ. ರಾಜ್ಯ ಸರ್ವೋಚ್ಚ ಸಂಘಟ ಸಂಘವಾಗಿದೆ. ಆದ್ದರಿಂದ ರಾಜ್ಯವನ್ನು ಸಂಘ ಸಂಘ ಸಂಸ್ಥೆ ಎನ್ನಲಾಗಿದೆ. ರಾಜ್ಯ ರಾಜ್ಯ ಪರಮಾಧಿಕಾರವನ್ನು ಹೊಂದಿದೆ. ಇತರೆ ಸಂಘ ಇತರೆ ಸಂಘಗಳಿಗೆ ಪರಮಾಧಿಕಾರ ಹೊಂದಿಲ್ಲ. ರಾಜ್ಯ ಸದಸ್ಯತ್ವ ಕಡ್ಡಾಯ. ಸಂಘದ ಸದಸ್ಯತ್ವ ಐಚ್ಛಿಕ. ರಾಜ್ಯಕ್ಕೆ ನಿರ್ದಿಷ್ಟ ಭೂ ಪ್ರದೇಶ ಅಗತ್ಯವಿದೆ. ನಿರ್ದಿಷ್ಟ ಭೂ ನಿರ್ದಿಷ್ಟ ಭೂ ಪ್ರದೇಶ ಅಗತ್ಯವಿಲ್ಲ. ರಾಜ್ಯದ ಸದಸ್ಯತ್ವವನ್ನು ಒಂದು ರಾಜ್ಯಕ್ಕೆ ಸೀಮಿತವಾಗಿ ವಾಗಿರುತ್ತದೆ. ಸಂಘದ ಸದಸ್ಯ ಅನಿ ಅನಿಯಮಿತವಾದ. ರಾಜ್ಯವು ಶಾಶ್ವತವಾದದ್ದು. ಸಂಘ ಶಾಶ್ವತವಲ್ಲ. ರಾಜ್ಯದ ಉದ್ದೇಶ ವಿಶಾಲವಾದದ್ದು. ಸಂಘದ ಉದ್ದೇಶ ಸೀಮಿತವಾಗಿರುವುದಿಲ್ಲ. ರಾಜ್ಯದ ಉದ್ದೇಶ ವಿಶಾಲವಾದದ್ದು. ಜನತೆಯ ಸರ್ವ ಸಮತೋಲನ ಕಲ್ಯಾಣಕ್ಕಾಗಿ ಅಸ್ತಿತ್ವ ಹೊಂದಿದೆ. ರಾಜ್ಯ ಮತ್ತು ರಾಷ್ಟ್ರ. ರಾಜ್ಯ ಮತ್ತು ರಾಷ್ಟ್ರ ಎನ್ನುವ ಪದಗಳನ್ನು ಸಮಾನ ಅರ್ಥದಲ್ಲಿ ಬಳಸುವುದನ್ನು ಕಾಣಬಹುದಾಗಿದೆ. ಆದರೆ ಅವುಗಳು ಪರಸ್ಪರ ವಿಭಿನ್ನವಾದದ್ದು ಪದಗಳಿಗ ಪದಗಳಿಗಾಗಿ ರಾಷ್ಟ್ರ ಎನ್ನುವ ಪದ ನೇಷನ್ ಎಂಬ ಆಂಗ್ಲ ಪದದ ಕನ್ನಡ ಅನುಭವವಾಗಿದೆ ಅನುವಾದವಾಗಿದೆ. ನೇಷನ್ ಎನ್ನುವ ಪದ ನೇಶಿಯೋ ಎಂಬ ಲ್ಯಾಟಿನ್ ಮೂಲಪದದಿಂದ ಬಂದಿದೆ. ನೇಶಿಯೋ ಎಂದು ಹುಟ್ಟು ಹುಟ್ಟು ಅಥವಾ ಜನನ ಅಥವಾ ಜನಾಂಗ. ರಾಷ್ಟ್ರ ಎಂದರೆ ಒಂದು ಬುಡಕಟ್ಟು, ರಕ್ತಸಂಬಂಧ ಅಥವಾ ಒಂದೇ ವಂಶಕ್ಕೆ ಸೇರಿದ ಜನ ಸಮುದಾಯವೆಂಬ ಅರ್ಥವನ್ನು ನೀಡುತ್ತದೆ. ರಾಷ್ಟ್ರ ಎಂಬುದು ಜನಸಮುದಾಯದಲ್ಲಿ ನಾವೆಲ್ಲ ಒಂದೇ ಎಂಬ ಐಕ್ಯ ಐಕ್ಯತಾ ಭಾವನೆಯಾಗಿದ್ದು, ಇದು ಒಂದೇ ಸಂಸ್ಕೃತಿ, ಭಾಷೆ, ಇತಿಹಾಸ, ಧರ್ಮ ಇನ್ನಿತರೆ ಸಮಾನ ಲಕ್ಷಣಗಳನ್ನು ಹೊಂದಿರುವ ಜನತೆಯಲ್ಲಿ ಮೂಡಿರುವ ಮೂಡಿಬರುತ್ತದೆ. ಗಿಲ್ ಕ್ರೈಸ್ಟ್ ಗಿಲ್ ಕ್ರೈಸ್ಟ್ನ ಪ್ರಕಾರ ರಾಜ್ಯ ಮತ್ತು ರಾಷ್ಟ್ರೀಯತೆಯ ರಾಷ್ಟ್ರೀಯತೆಯ ರಾಷ್ಟ್ರವಾಗಿದೆ. ಅಂದರೆ ಒಂದು ರಾಜ್ಯದಲ್ಲಿ ಜನತೆಯಲ್ಲಿ ನಾವೆಲ್ಲರೂ ಒಂದು ಎಂಬ ಒಂದೇ ಎಂಬ ಭಾವೈಕ್ಯತಾ ಭಾವನೆಯೇ ರಾಷ್ಟ್ರವಾಗಿದೆ. ಒಗ್ಗಟ್ಟಿನಲ್ಲಿ ರಾಷ್ಟ್ರ ಒಂದು ಭಾವ ಭಾವನಾತ್ಮಕ ಪರಿಕಲ್ಪನೆಯಾಗಿದ್ದು, ಜನಸಮುದಾಯದಲ್ಲಿನ ಒಗ್ಗಟ್ಟಿನ ಅಥವಾ ಏಕತಾ ಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ರಾಷ್ಟ್ರೀಯ ಭಾವೈಕ್ಯತೆ ರಾಜ್ಯವನ್ನು ವೈಭಿಕ ವೈ ವೈಭವೀಕರಿಸಿ ಚೇತನ ಶಕ್ತಿಯಾಗಿದೆ. ಹೀಗಾಗಿ ರಾಜ್ಯ ಎಂದರೆ ಒಂದು ನಿರ್ದಿಷ್ಟ ಭೂ ಪ್ರದೇಶದಲ್ಲಿ ರಾಜಕೀಯವಾಗಿ ಸಂಘಟಿತಗೊಂಡ ಜನಸಮುದಾಯವಾಗಿದ್ದರೆ, ರಾಷ್ಟ್ರ ಎಂಬುದು ಒಂದೇ ಭಾಷೆ, ಧರ್ಮ, ಬುಡಕಟ್ಟು, ರಕ್ತ ಸಂಬಂಧ, ಒಂದೇ ಆದರ್ಶ, ಮೌಲ್ಯ, ಸಿದ್ಧಾಂತ, ಪರಂಪರೆ, ಐತಿಹಾಸಿಕ ಇತಿಹಾಸ, ಸಂಸ್ಕೃತಿ ಇವುಗಳನ್ನು ಅನುಸರಿಸುತ್ತಿರುವ ಜನರಲ್ಲಿ ಏಕತಾ ಮನೋಭಾವನೆಯ ಸ್ಫೂರ್ತಿಯಾಗಿದೆ. ರಾಜ್ಯ ಒಂದು ರಾಜಕೀಯ ರಾಜ್ಯ ಒಂದು ರಾಜಕೀಯ ಸಂಘಟ ಸಂಘ ಸಂಘಟನೆಯಾಗಿದೆ. ರಾಜ್ಯ ಎಂಬುದು ಭಾವನಾತ್ಮಕ ಪರಿಕಲ್ಪನೆಯಾಗಿದ್ದು, ಜನತೆಯಲ್ಲಿ ಐಕ್ಯತಾ ಭಾವನೆಯನ್ನು ಪ್ರತಿಬಿಂಬಿಸುತ್ತದೆ. ರಾಜ್ಯಕ್ಕೆ ನಿರ್ದಿಷ್ಟ ಭೂಪ್ರದೇಶವಿದೆ. ರಾಷ್ಟ್ರಕ್ಕೆ ನಿರ್ದಿಷ್ಟ ಭೂಪ್ರದೇ ಭೂಪ್ರದೇಶ ಅನಿವಾರ್ಯವಿಲ್ಲ. ರಾಜ್ಯಕ್ಕೆ ಸರ್ಕಾರವೆಂಬ ಆಡಳಿತ ಯಂತ್ರ ಅಗತ್ಯವಿದೆ. ರಾಷ್ಟ್ರಕ್ಕೆ ಅಗತ್ಯವಿಲ್ಲ. ರಾಜ್ಯದ ಪರಮಾಧಿಕಾರ ಹೊಂದಿರುವ ಸಾರ್ವಭೌಮ ಸಂಘ ಸಂಘವಾದ ಸಂಘವಾಗಿದೆ. ರಾಷ್ಟ್ರ ಭಾವೈಕ್ಯತವಾದ ಭಾವನಾತ್ಮಕವಾದದ್ದು. ರಾಜ್ಯ ಸೀಮಿತವಾದದ್ದು. ರಾಷ್ಟ್ರ ವಿಶಾಲವಾದದ್ದು.
ರಾಜ್ಯದೊಂದಿಗಿನ ಸಂಬಂಧಗಳು. ಅದರಲ್ಲಿ ಮೊದಲಿಗೆ ಇರತಕ್ಕಂಥದ್ದು ರಾಜ್ಯ ಸಮಾಜ. ರಾಜ್ಯ ರಾಜಕೀಯ ಸಂಘಟನೆಯಾದರೆ ಸಮಾಜ ಸಾಮಾಜಿಕ ಸಂಬಂಧಗಳ ಸೆಲೆ. ಅದನ್ನು ಒಂದು ಸಂಬಂಧಗಳ ಬಲೆ ಅಂತಲೂ ಕೂಡ ಕರೀತಾರೆ. ಮೊದಲಿಗೆ ಸಮಾಜ ಹುಟ್ಕೊಳ್ತು, ಸಮಾಜ ವಿಶಾಲವಾಗ್ತಾ ಹೋಯಿತು.
ಆ ವಿಶಾಲವಾದ ಸಮಾಜವನ್ನು ಮುನ್ನಡೆಸಬೇಕಾದಂಥ ವ್ಯಕ್ತಿಯ ಅವಶ್ಯಕತೆ ಕಂಡುಬಂತು. ನಾವೆಲ್ಲರೂ ಮನುಷ್ಯರೆಲ್ಲರೂ ಕೂಡ ಸೇರಿಕೊಂಡು ಒಂದು ಸಂಘಟನೆಯನ್ನು ಮಾಡಿಕೊಂಡ್ವಿ. ಒಂದು ಸಂಘಟನೆಯನ್ನು ಮಾಡಿಕೊಂಡು ನಮ್ಮ ಸಂಘಟನೆಯನ್ನು ಮುನ್ನಡೆಸುವ ಒಬ್ಬ ನಾಯಕನನ್ನು ಆಯ್ಕೆ ಮಾಡಿಕೊಂಡ್ವಿ. ಆ ನಾಯಕನೇ ಆಡಳಿತಗಾರನಾದ. ಆತನು ಆ ಗುಂಪನ್ನು ಸುಸ್ಥಿತಿಯಲ್ಲಿಡಲಿಕ್ಕಾಗಿ ಒಂದಿಷ್ಟು ನಿಯಮಗಳನ್ನು ಮಾಡ್ತಾ ಹೋದ. ಆ ನಿಯಮಗಳು ಕಾನೂನುಗಳಾಗ್ತಾ ಹೋದವು. ಆತನು ಆಡಳಿತಗಾರನಾದ. ಆತನ ಆದೇಶಗಳು ನಿಯಮಗಳಾದವು, ಕಾನೂನುಗಳಾದವು. ಆತನಲ್ಲಿಯೇ ಶಾಸಕಾಂಗವು, ಆತನಲ್ಲಿಯೇ ಕಾರ್ಯಾಂಗವು, ಆತನಲ್ಲಿಯೇ ನ್ಯಾಯಾಂಗವು ಸೇರಿ ಹೋಯಿತು. ಒಟ್ಟಾರೆಯಾಗಿ ರಾಜ್ಯ ಸಮಾಜದ ನಂತರ ಹುಟ್ಕೊಂಡು ಬಂದಿರತಕ್ಕಂಥದ್ದು. ಸಮಾಜ ಪುರಾತನವಾದದ್ದು. ಇನ್ನು ರಾಜ್ಯಕ್ಕೆ ಒಂದು ನಿರ್ದಿಷ್ಟವಾದಂಥ ಭೂಪ್ರದೇಶದ ಅವಶ್ಯಕತೆ ಇದೆ. ಸಮಾಜಕ್ಕೆ ನಿರ್ದಿಷ್ಟವಾದ ಭೂಪ್ರದೇಶನೇ ಬೇಕಂತಿಲ್ಲ, ತಾನು ಎಲ್ಲೆಲ್ಲಿರುತ್ತದೆಯೋ ಅಲ್ಲೆಲ್ಲ ಹಬ್ಬಿ ಬೆಳೆಯುತ್ತದೆ. ಇನ್ನು ರಾಜ್ಯಕ್ಕೆ ಪರಮಾಧಿಕಾರವಿದೆ, ಯಾರೂ ಪ್ರಶ್ನಿಸಲಾರದ ರಾಜ್ಯಕ್ಕಿರುವ ಶ್ರೇಷ್ಠ ಅಧಿಕಾರವಾದ ಪರಮಾಧಿಕಾರವಿದೆ. ಆದರೆ ಸಮಾಜಕ್ಕೆ ಪರಮಾಧಿಕಾರ ಇಲ್ಲ ಮತ್ತು ಬೇಕಿಲ್ಲ. ಇನ್ನು ರಾಜ್ಯದ ನಿಯಮಗಳನ್ನು, ರಾಜ್ಯದ ಕಾನೂನುಗಳನ್ನು ಉಲ್ಲಂಘಿಸಿದರೆ ಶಿಕ್ಷೆ ಇದೆ. ಆದರೆ ಸಮಾಜದ ರೂಢಿ ಮತ್ತು ಸಂಪ್ರದಾಯಗಳನ್ನು ಉಲ್ಲಂಘಿಸಿದರೆ ಶಿಕ್ಷೆ ಇಲ್ಲ. ರಾಜ್ಯ ಸರ್ಕಾರವೆಂಬ ಯಂತ್ರಾಂಗವನ್ನು ಹೊಂದಿದೆ. ಆ ಯಂತ್ರಾಂಗದ ಮುಖಾಂತರ ತನ್ನ ಕೆಲಸವನ್ನು ತಾನು ಮಾಡಿಕೊಳ್ತದೆ. ಆದರೆ ಸಮಾಜಕ್ಕೆ ಯಾವುದೇ ಯಂತ್ರಾಂಗದ ಅವಶ್ಯಕತೆ ಇಲ್ಲ, ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಂಡು ಹೋಗುತ್ತದೆ. ಇನ್ನು ರಾಜ್ಯಕ್ಕೆ ದಂಡ, ಶುಲ್ಕ ಮತ್ತು ತೆರಿಗೆಗಳನ್ನು ವಿಧಿಸುವ ಮತ್ತು ವಸೂಲಿ ಮಾಡುವ ಅಧಿಕಾರವಿದೆ. ಸಮಾಜದಲ್ಲಿ ಯಾವುದೇ ದಂಡ, ಶುಲ್ಕ, ತೆರಿಗೆಗಳನ್ನು ವಿಧಿಸುವುದೂ ಇಲ್ಲ, ಅದನ್ನು ವಸೂಲಿ ಕೂಡ ಮಾಡುವುದಿಲ್ಲ. ಹೀಗೆ ರಾಜ್ಯ ಮತ್ತು ಸಮಾಜಗಳೆರಡು ಒಂದೇ ಅಲ್ಲ. ಸಮಾಜವು ರಾಜ್ಯಕ್ಕೆ ತಾಯಿಯ ರೂಪದಲ್ಲಿ ಇರುವಂತಹ ಒಂದು ಸಂಸ್ಥೆ.
ಇನ್ನು ಎರಡನೆಯದು ರಾಜ್ಯ ಮತ್ತು ಸಂಘ ಸಂಸ್ಥೆಗಳು. ಮನುಷ್ಯ ತನ್ನ ದೈನಂದಿನ ಜೀವನವನ್ನು, ತನ್ನ ದೈನಂದಿನ ಬದುಕನ್ನು ಹಸನು ಮಾಡಿಕೊಳ್ಳಲಿಕ್ಕಾಗಿ ಅನೇಕ ಸಂಘ ಸಂಸ್ಥೆಗಳನ್ನು ರಚನೆ ಮಾಡಿಕೊಂಡಿದ್ದಾನೆ. ಆ ಸಂಘ ಸಂಸ್ಥೆಗಳ ಮೂಲಕ ಆತ ತನ್ನ ವ್ಯಕ್ತಿತ್ವ ಪರಿಪೂರ್ಣತೆಯನ್ನು ಹೊಂದುವ ಪ್ರಯತ್ನವನ್ನು ಆತ ಮಾಡ್ತಾ ಇರ್ತಾನೆ. ಅಂತಹ ಅನೇಕ ಸಂಘ ಸಂಸ್ಥೆಗಳನ್ನೆಲ್ಲವುಗಳನ್ನು ತನ್ನ ಉಡಲ್ ಒಡಲೊಳಗೆ ಇಟ್ಟುಕೊಂಡು ಎಲ್ಲವನ್ನೂ ಪೊರೆಯುವಂತಹ ಒಂದು ಸಂಸ್ಥೆ ಇದೆ. ಅದನ್ನು ನಾವು ರಾಜ್ಯ ಅಂತೇಳಿ ಕರೀತೇವೆ. ಈ ಕಾರಣಕ್ಕಾಗಿ ಅನೇಕ ಸಂಬ ಸಂಘ ಸಂಸ್ಥೆಗಳನ್ನು ತನ್ನೊಳಗೆ ಇಟ್ಟುಕೊಂಡಿರುವ ಒಂದು ಸಂಸ್ಥೆ, ಅಂತಹ ಒಂದು ಸಂಘಟನೆಯೇ ರಾಜ್ಯ ಆಗಿರೋದ್ರಿಂದ ರಾಜ್ಯವನ್ನು ಸಂಘಗಳ ಸಂಘ ಅಂತ ಹೇಳಿ ಕೂಡ ಕರೀತೇವೆ. ಇನ್ನು ರಾಜ್ಯ ತನ್ನ ಗಡಿಯೊಳಗೆ ಬರ್ತಕ್ಕಂಥ ಎಲ್ಲರನ್ನೂ ಎಲ್ಲ ರೀತಿಯಿಂದಲೂ ಸಲಹುವ, ಎಲ್ಲರಿಗೂ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಡುವ ಮತ್ತು ಪ್ರಜೆಗಳೆಲ್ಲರ ಸರ್ವತೋಮುಖ ಅಭಿವೃದ್ಧಿಯ ಗುರಿಯನ್ನು ಹೊಂದಿದೆ. ಆದರೆ ಸಂಘ ಸಂಸ್ಥೆಗಳು ಹಾಗಲ್ಲ. ಆ ಸಂಘ ಸಂಸ್ಥೆಗಳು ಯಾವ ಕೆಲಸಕ್ಕಾಗಿ ನಿರ್ಮಾಣ ಆಗಿದ್ದಾವೆಯೋ ಆ ಕೆಲಸವನ್ನು ಬಿಟ್ಟು ಬೇರೆ ಯಾವುದೇ ಕೆಲಸಗಳನ್ನು ಅವು ಮಾಡೋದಿಲ್ಲ. ಇನ್ನು ಏಕಕಾಲಕ್ಕೆ ಒಬ್ಬ ವ್ಯಕ್ತಿ ಯಾವುದಾದರೊಂದು ರಾಜ್ಯದ ಸದಸ್ಯತ್ವವನ್ನು ಮಾತ್ರ ಹೊಂದಿರಲು ಸಾಧ್ಯ. ನಾವು ಅಮೆರಿಕದ, ಭಾರತದ, ಪಾಕಿಸ್ತಾನದ, ಶ್ರೀಲಂಕಾದ ಯಾವುದಾದರೂ ಒಂದು ದೇಶದ ಪೌರತ್ವವನ್ನು ಮಾತ್ರ ನಾವು ಏಕಕಾಲಕ್ಕೆ ಹೊಂದಿರಲಿಕ್ಕೆ ಸಾಧ್ಯ. ನಾವಿವತ್ತು ಭಾರತದ ಪ್ರಜೆಯಾಗಿರುವುದರ ಜೊತೆಗೆ ಅಮೆರಿಕದ ಪ್ರಜೆಯಾಗಲು ಬರುವುದಿಲ್ಲ. ಯಾವುದಾದರೂ ಒಂದು ದೇಶದ ಪೌರತ್ವವನ್ನು ಮಾತ್ರ ನಾವು ಹೊಂದಲಿಕ್ಕೆ ಸಾಧ್ಯ. ಆದರೆ ಸಂಘ ಸಂಸ್ಥೆಗಳ ವಲಯದಲ್ಲಿ ಹಾಗಲ್ಲ. ಏಕಕಾಲಕ್ಕೆ ಒಬ್ಬ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚು ಸಂಘ ಸಂಸ್ಥೆಗಳ ಸದಸ್ಯತ್ವವನ್ನು ಹೊಂದಲಿಕ್ಕೆ ಅವನಿಗೆ ಅವಕಾಶಗಳಿವೆ. ಇನ್ನು ರಾಜ್ಯದ ಸದಸ್ಯತ್ವವು ಕಡ್ಡಾಯವಾದದ್ದು. ರಾಜ್ಯದ ಸದಸ್ಯತ್ವ ಕಡ್ಡಾಯವಾದದ್ದು. ನಾವು ಯಾವುದಾದ್ರೂ ಒಂದು ರಾಜ್ಯದ ಸದಸ್ಯರಾಗಿ ಇರಲೇಬೇಕು. ಯಾವುದೇ ರಾಜ್ಯದ ಸದಸ್ಯನಾಗಿರಲಿಕ್ಕೆ ಸಾಧ್ಯ ಆಗದೆ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಹಾಗಲ್ಲ. ನಾವು ವೈ ಯಾವುದೇ ಸಂಘ ಸಂಸ್ಥೆಯ ಸದಸ್ಯರಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಸದಸ್ಯತ್ವವನ್ನು ಪಡೆಯುವುದು ಮತ್ತು ಕಳೆದುಕೊಳ್ಳುವುದು ಎರಡೂ ಕೂಡ ಕಷ್ಟ. ಆದರೆ ಸಂಘ ಸಂಸ್ಥೆಗಳ ವಿಷಯದಲ್ಲಿ ಹಾಗಲ್ಲ. ಅವನ್ನ ಯಾವಾಗ ಬೇಕಾದರೂ ಸಂಘ ಸಂಸ್ಥೆಯ ಸದಸ್ಯತ್ವವನ್ನು ಪಡಿಬೋದು. ತನಗೆ ಬೇಡ ಅನಿಸಿದರೆ ಯಾವಾಗ ಬೇಕಾದರೂ ಅದರಿಂದ ಹೊರಗೆ ನಾವು ಬಂದು ಆ ಸದಸ್ಯತ್ವವನ್ನು ಕಳೆದುಕೊಳ್ಬೋದು.
ರಾಜ್ಯಕ್ಕೆ ಪರಮಾಧಿಕಾರವಿದೆ, ಸಂಘ ಸಂಸ್ಥೆಗಳಿಗೆ ಪರಮಾಧಿಕಾರ ಇಲ್ಲ. ರಾಜ್ಯಕ್ಕೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆ ಇದೆ, ಸಂಘ ಸಂಸ್ಥೆಗಳಿಗೆ ನಿರ್ದಿಷ್ಟ ಭೂಪ್ರದೇಶದ ಅವಶ್ಯಕತೆ ಇಲ್ಲ. ರಾಜ್ಯಕ್ಕೆ ಸರ್ಕಾರವೆಂಬ ನಿಯೋಗಿ ಇದೆ, ಆದರೆ ಸಂಘ ಸಂಸ್ಥೆಗಳಿಗೆ ಯಾವುದೇ ನಿಯೋಗಿ ಇರೋದಿಲ್ಲ. ಇನ್ನು ಮೂರನೆಯ ವಿಷಯ ರಾಜ್ಯ ಮತ್ತು ರಾಷ್ಟ್ರ. ಒಂದು ರಾಷ್ಟ್ರ ಅಂದರೆ ಈ ರಾಷ್ಟ್ರ ಎಂತಕ್ಕಂಥ ಶಬ್ದ ಇಂಗ್ಲಿಷ್ ಭಾಷೆಯ ನೇಷನ್ ಎನ್ನುವ ಶಬ್ದದಿಂದ ಬಂದಿದೆ. ಈ ನೇಷನ್ ಎನ್ನುವ ಇಂಗ್ಲಿಶಿನ ಶಬ್ದವು ಲ್ಯಾಟಿನ್ ಭಾಷೆಯ ನೇಷಿಯೋ ಎನ್ನುವ ಶಬ್ದದಿಂದ ಬಂದಿದೆ. ನೇಷಿಯೋ ಎಂದರೆ ಒಂದೇ ಹುಟ್ಟನ್ನು ಹೊಂದಿದ, ಜನನವನ್ನು ಹೊಂದಿದ, ನಾವೆಲ್ಲರೂ ಒಂದೆನ್ನುವ ಮನೋಭಾವನೆ. ಹುಟ್ಟಿನಿಂದ ಬಂದದ್ದು. ನಾವೆಲ್ಲರೂ ಒಂದೇ ಹುಟ್ಟನ್ನು ಹೊಂದಿದ್ದೇವೆ, ಒಂದೇ ತಳಿಯನ್ನು ಹೊಂದಿದ್ದೇವೆ, ಒಂದೇ ಜನಾಂಗವನ್ನು ಹೊಂದಿದ್ದೇವೆ, ಒಂದೇ ಆಚರಣೆಗಳನ್ನು ಹೊಂದಿದ್ದೇವೆ, ಒಂದೇ ಜೀವನ ಶೈಲಿಯನ್ನು ಹೊಂದಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಒಂದೆಂಬ ಮನೋಭಾವನೆಯೇ ರಾಷ್ಟ್ರ. ಹೀಗಾಗಿ ರಾಷ್ಟ್ರದ ಅರ್ಥ ಏನು ಎಂದರೆ ಒಂದೇ ಕುಲ, ಧರ್ಮ, ಜೀವನ ಶೈಲಿ, ಆಚರಣೆ ಇವೆ.